ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಬಹಳಷ್ಟು ವಿದ್ಯಾರ್ಥಿಗಳು ನನ್ನ rank 18,000 ಇದೆ, 25,000 ಇದೆ, 60,000 ಇದೆ, ನನ್ನದು ಒಳ್ಳೆ ರ್ಯಾಂಕಾ ಅಂತ ಕೇಳ್ತಾ ಇದ್ದಾರೆ. ಒಳ್ಳೆ ರ್ಯಾಂಕು ಅಂತಂದರೆ ಏನು? ಬಹಳಷ್ಟು ವಿದ್ಯಾರ್ಥಿಗಳು ಒಂದು ಆರಿಸ್ಕೊಳ್ತಾ ಇರುವಂಥ ಬ್ರ್ಯಾಂಚು CS ಮತ್ತು ಅಲೈಡ್ ಬ್ರ್ಯಾಂಚು, ಅಂದರೆ AI ML, AIDS, cyber security, ಹೀಗೆ ಕಂಪ್ಯೂಟರ್ ರಿಲೇಟೆಡ್ ಬ್ರ್ಯಾಂಚಸನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. CS, IS ಮತ್ತು ಬ್ರ್ಯಾಂಚ್ಗಳು. ಹೀಗಾಗಿ ಅವರು ನಮಗೆ ಇಷ್ಟು ರ್ಯಾಂಕ್ ಬಂದಿದೆಯಲ್ಲ, ಇದು ಒಳ್ಳೆ ರ್ಯಾಂಕಾ, ನಮಗೆ ಒಳ್ಳೆ ಕಾಲೇಜ್ ಸಿಗುತ್ತಾ ಅಂತ. ಆದ ಕಾರಣ ಒಂದು ಜನರಲ್ ಆಗಿ ರಫ್ ಆಗಿ ನಿಮಗೆ ಏನು ಹೇಳಬೇಕಂತ ನಾನು ಬಯಸ್ತೀನಂದರೆ, ಈಗ ಯಾವುದೋ ಒಂದು ವಸ್ತುವಿನಿಂದ ನಾವೆಲ್ಲರೂ ಅದೇ ವಸ್ತು ಬೇಕು ಅಂದಾಗ ಅದರ ಡಿಮ್ಯಾಂಡ್ ಜಾಸ್ತಿ ಆಗ್ತದೆ. ಅದೇ ನೀವೀಗ CS ಮತ್ತು ಅಲೈಡ್ ಬ್ರ್ಯಾಂಚು, IS, ಈ AI ಇವೆಲ್ಲ, AI ML ಇವೆಲ್ಲ ಬಿಟ್ಟು ಬೇರೆ ಒಂದು ಬ್ರ್ಯಾಂಚ್ ನಿಮಗೆ ನಡೀತದೆ, ನಾನು E&C ಮಾಡ್ತೀನಿ, ಕೆಮಿಕಲ್ ಮಾಡ್ತೀನಿ, ಸಿವಿಲ್ ಮಾಡ್ತೀನಿ, ಮೆಕ್ಯಾನಿಕಲ್ ಮಾಡ್ತೀನಿ ಅಂದಾಗ ನಿಮ್ಮ ರ್ಯಾಂಕ್ ಸ್ವಲ್ಪ ದೂರ ಇದ್ದರೂ ಕೂಡ ನಿಮಗೆ ಒಳ್ಳೆ ಕಾಲೇಜು ಸಿಗುತ್ತೆ. ಈಗ ರಫ್ ಆಗಿ ನಾನು ಹೇಳೋದೇನೆಂದರೆ, ಈಗ ಜನರಲ್ ಮೆರಿಟ್ ಇದೆ ಅಂತ ತಿಳ್ಕೊಳ್ಳಿ. ಜನರಲ್ ಮೆರಿಟ್ನಲ್ಲಿ ನಿಮಗೆ ಒಂದು ರ್ಯಾಂಕು 25,000ವರೆಗೆ ಇದ್ದರೂ ಕೂಡ ನಿಮಗೆ ಒಂದು ಒಳ್ಳೆ ಕಾಲೇಜಿನಲ್ಲಿ CS IS main branch ಸಿಗಲಿಲ್ಲದ್ರೂ ಕೂಡ ನಿಮಗೆ ಈ allied course AI, AI ML, ಈ ರೀತಿ ಸೈಬರ್ ಸೆಕ್ಯೂರಿಟಿ, ಹೀಗೆ ಹಲವಾರು ಕೋರ್ಸ್ಗಳನ್ನು ಆ್ಯಡ್ ಮಾಡಿದ್ದಾರೆ ಕಾಲೇಜ್ನವರು. ಆ ಕೋರ್ಸ್ಗಳು ನಿಮಗೆ, ಈ ಅಲೈಡ್ ಕೋರ್ಸ್ಗಳು ನಿಮಗೆ ಸಿಗ್ತವೆ. 25,000ವರೆಗೂ ನಿಮ್ಮ ರ್ಯಾಂಕ್ ಇದ್ದರು, ಜನರಲ್ ಮೆರಿಟ್ 3B ಈ ಕ್ಯಾಟಗರಿಯವರಿಗೆ. ಇನ್ನು ಸ್ವಲ್ಪ 2A ಮತ್ತು ಅದರ್ ಏನು OBC category ಇದಾವಲ್ಲ, ಅವ್ರಿಗೆ ಇನ್ನೂ ಸ್ವಲ್ಪ ಒಂದು 30-35 ತೌಸಂಡ್ವರೆಗೆ ಇದ್ದರೂ ಕೂಡ ಅವರಿಗೆ ಸಿಗೋ ಚಾನ್ಸು ಇರ್ತದೆ. ಇನ್ನು SC ST ಇದ್ರಂತೂ ಕೂಡ ಅವರಿಗೆ ಒಂದು 40,000, 40 to 50,000 ಇದ್ದರೂ ಕೂಡ ಕೆಲವೊಂದು ಕಾಲೇಜಿನಲ್ಲಿ, ಈಗ ಉದಾಹರಣೆಗೆ ರಾಜರಾಜೇಶ್ವರಿ ಕಾಲೇಜ್ ಇದೆ ಬೆಂಗಳೂರಲ್ಲಿ, ಅಲ್ಲಿ ನಿಮಗೆ ಸೈಬರ್ ಸೆಕ್ಯೂರಿಟಿ 50,000 ಇದ್ದರೂ ಕೂಡ ನಿಮಗೆ ಸೈಬರ್ ಸೆಕ್ಯೂರಿಟಿ ಸಿಗುತ್ತೆ. ಈ ರೀತಿ ಒಂದು ರೇರ್ ಒಂದು ಕೆಲವೊಂದು ಕಾಲೇಜಿನಲ್ಲಿ ನಿಮಗೆ ಅಲೈಡ್ ಕೋರ್ಸು ತುಂಬ ದೂರ ಕಟ್ ಆಫ್ ಹೋಗೋ ಚಾನ್ಸ್ ಕೂಡ ಇರ್ತದೆ. ಅದರಲ್ಲಿ ನಿಮ್ಮದು SC ST category ಇದ್ದರೂ ಕೂಡ ನಿಮಗೆ ಒಂದು 50,000, 40 to 50,000 rank ಇದ್ದರೂ ಕೂಡ ನಿಮ್ಮದು ಒಂದು ಒಳ್ಳೆ ರ್ಯಾಂಕ್ ಅಂತಲೇ ಹೇಳ್ಬೋದು. ಅದೇ ನೀವು ಜನರಲ್ ಮೆರಿಟ್ ಆದಾಗ ಒಂದು ಲಿಮಿಟ್ ಬರುತ್ತೆ. ಅಲ್ಲಿ ಒಂದು 25,000, 30 ಒಳಗಡೆ ಬಂದರೆ ನಿಮ್ಮದು ಒಳ್ಳೆ ರ್ಯಾಂಕ್ ಅಂತ ಹೇಳ್ಬೋದು. ಅದೇ ನೀವು CS allied branch ಬಿಟ್ಟು ಬೇರೆ ಬ್ರ್ಯಾಂಚ್ಗೆ ನಾನು ಹೋಗ್ತೀನಿ, ನಾನು ಸಿವಿಲ್ ತೊಗೋತೀನಿ, ಮೆಕ್ಯಾನಿಕಲ್ ತೊಗೋತೀನಿ.
E&C ತೊಗೋತೀನಿ ಅಂದಾಗ E&Cಗೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಒಂದು 10,000 ಅಕಾರ್ಡಿಂಗ್ ಟು ಕಾಲೇಜ್. ಒಂದು CSಗಿಂತ ಒಂದು 10%, 20% ಜಾಸ್ತಿ ರ್ಯಾಂಕ್ ಬಂದರೂ ಕೂಡ ನಿಮಗೆ E&Cಗೆ ಸಿಗುತ್ತೆ. ಅದೇ ನೀವು ಸಿವಿಲ್ ಮೆಕ್ಯಾನಿಕಲ್ ಹೋಗ್ತೀವಿ ಅಂದಾಗ ತುಂಬ ಒಳ್ಳೆಯ ಕಾಲೇಜಿನಲ್ಲಿ ಕೂಡ ರ್ಯಾಂಕಿಂಗ್ 1 ಲಕ್ಷದ ಮೇಲೆ ಹೋಗಿರ್ತದೆ. ನಾನು ಎಷ್ಟೋ ಕಾಲೇಜುಗಳನ್ನು ನೋಡಿದ್ದೀನಿ. ಸ್ಟ್ಯಾಂಡರ್ಡ್ ಕಾಲೇಜಿನಲ್ಲಿ ಕೂಡ ಸಿವಿಲ್ ಮತ್ತು ಮೆಕ್ಯಾನಿಕಲ್ ನೀವು ಲಾಸ್ಟ್ ರೌಂಡ್ವರೆಗೆ ಕಾಯ್ದರೆ ಲಕ್ಷದ ಮೇಲೆ ಹೋದರೂ ಕೂಡ ನಿಮಗೆ ಸಿವಿಲ್ ಮೆಕ್ಯಾನಿಕಲ್ ಅಂತ ಬ್ರ್ಯಾಂಚ್ಗಳು ಸಿಗ್ತವೆ ಒಳ್ಳೆಯ ಕಾಲೇಜಿನಲ್ಲಿ. ಆದ ಕಾರಣ ನೀವು ಕಾಲೇಜುಗೆ ಇಂಪಾರ್ಟೆನ್ಸ್ ಕೊಟ್ಟರೆ ನಿಮಗೆ ಯಾವುದೇ ಕೋರ್ಸ್ ಆದರೂ ನಾನು ಜಾಯ್ನ್ ಆಗ್ತೀನಿ ಒಳ್ಳೆಯ ಕಾಲೇಜಿನಲ್ಲಿ ಅಂತಂದು ನೀವು ಡಿಸೈಡ್ ಮಾಡಿದರೆ ನಿಮ್ಮದು ಎಷ್ಟೇ ರ್ಯಾಂಕ್ ಇದ್ದರೂ ಕೂಡ ನಿಮಗೆ ಒಂದು ಒಳ್ಳೆಯ ಕಾಲೇಜಿನಲ್ಲಿ ನೀವು ಜಾಯ್ನ್ ಆಗಲಿಕ್ಕೆ ಬರ್ತದೆ. ಆದ ಕಾರಣ ಈ ಒಂದು ಒಳ್ಳೆಯ ರ್ಯಾಂಕು ಅಥವಾ ನನ್ನ ರ್ಯಾಂಕ್ ಅಷ್ಟೊಂದು ಚೆನ್ನಾಗಿಲ್ಲ ಅನ್ನೋದು ಏನು ಅಷ್ಟೊಂದು ಮ್ಯಾಟ್ರ್ ಆಗೋದಿಲ್ಲ. ಯಾಕಂದರೆ ಬಹಳಷ್ಟು ಕಾಲೇಜುಗಳಿವೆ. ಸುಮಾರು CETಯಲ್ಲಿ ಭಾಗವಹಿಸುವ ಒಂದು 300 ಕಾಲೇಜುಗಳಿವೆ. ಅದರಲ್ಲಿ ಒಂದು ಸುಮಾರು ಒಂದು 40 ಕಾಲೇಜುಗಳು ಸುಮಾರಾಗಿ ಒಳ್ಳೆಯ ಕಾಲೇಜುಗಳು ಅಂತ ಹೇಳ್ಬೋದು. ಈಗ ಅಗದಿ ಟಾಪ್ ಒಂದು 25 ಕಾಲೇಜನ್ನು ನಾವು ಟಾಪ್ ಕಾಲೇಜ್ ಅಂತ ಕನ್ಸಿಡರ್ ಮಾಡಿದರೆ ಒಂದು 25 ಟು ಒಂದು 50ವರೆಗೆ ಒಂದು ಎವರೇಜ್ ಕಾಲೇಜ್ ಅಂತ ಕನ್ಸಿಡರ್ ಮಾಡ್ಬೋದು. ನಂತರದ್ದು ಅಷ್ಟೊಂದಾಗಿ ಚೆನ್ನಾಗಿರೋದಿಲ್ಲ, ಸಿ ಗ್ರೇಡ್ ಕಾಲೇಜ್ ಅಂತ ಹೇಳ್ಬೋದು. ಆದ ಕಾರಣ ಈ ಒಂದು ಒಳ್ಳೆಯ ಒಂದು ಟಾಪ್ 25 ಕಾಲೇಜ್ನಲ್ಲಿ ನಿಮಗೆ ಸಿಗಬೇಕಂದ್ರೆ ಜನರಲ್ ಮೆರಿಟ್ ಇದ್ದರೆ ಒಂದು 25,000, ಮತ್ತು ಅದರ್ಸ್ ಇದ್ದರೆ ಒಂದು 35,000ವರೆಗೆ ಸಿಗ್ತದೆ. ಇದು CS ಮತ್ತು ಅಲೈಡ್ ಬ್ರಾಂಚ್ ಬಗ್ಗೆ ನಾನು ಹೇಳ್ತಾ ಇರೋದು. ಮತ್ತು SC ST ಇದ್ದರೆ ನಿಮಗೆ 50,000ವರೆಗೆ ಹೋದರೂ ಕೂಡ ನಿಮಗೆ CS allied branch ಈಸಿಯಾಗಿ ಸಿಗುತ್ತೆ. ಅದೇ ನೀವು ಬೇರೆ ಬ್ರ್ಯಾಂಚ್ಗೆ ನನಗೆ ಪರವಾಗಿಲ್ಲ, ನಾನು ಹೋಗ್ತೀನಿ, ನಾನು E&C ತೆಗೆದುಕೋತೀನಿ ಅಂತಂದರೆ ನಿಮ್ಗೆ ಜನರಲ್ ಮೆರಿಟ್ ಇದ್ದರೂ ಕೂಡ ಒಂದು 35,000ವರೆಗೂ ಇದ್ದರೂ ಕೂಡ ನಿಮಗೆ CS ಇದು E&C ಒಳ್ಳೆಯ ಕಾಲೇಜಿನಲ್ಲಿ ನಿಮ್ಗೆ ಸಿಗ್ತದೆ. ಅದೇ ನೀವು ಮೆಕ್ಯಾನಿಕಲ್, ಸಿವಿಲ್, ಕೆಮಿಕಲ್ ಇಂಥ ಎಲ್ಲ ಇಂಡಸ್ಟ್ರಿಯಲ್ ಇಂಥವೆಲ್ಲ ನೀವು ಬ್ರ್ಯಾಂಚ್ ಕಡೆಗೆ ಹೋದರೆ ಇನ್ನೂ ಕೂಡ ನಿಮ್ಮ ರ್ಯಾಂಕು ಕಡಿಮೆ ಇದ್ದರೂ ಕೂಡ 60,000, 70,000 ಇದ್ದರೂ ಕೂಡ ನಿಮಗೆ ಒಳ್ಳೆಯ ಕಾಲೇಜಿನಲ್ಲಿ ಒಂದು ಸೀಟು ಸಿಗ್ತದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯಗಳ ಬಗ್ಗೆ ಮಾತನಾಡೋಣ.